ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, ನಾವು ಬಡವರು, ಮಿಡ್ಲ್ ಕ್ಲಾಸ್ ಜನ ಯಾಕೆ ನಾವು ಶ್ರೀಮಂತರುಗಳಾಗ್ತಾ ಇಲ್ಲ, ಅದೇ ಒಂದು ದರದಲ್ಲೇ ಇದ್ದೀವಿ, ಮಿಡ್ಲ್ ಕ್ಲಾಸ್ ಆಗೇ ಇದ್ದೋಗ್ತಾ ಇದ್ದೀವಿ, ಬಡವರಾಗೇ ಇದ್ದೋಗ್ತಾ ಇದ್ದೀವಿ ಅಂತಂದರೆ ಸ್ನೇಹಿತರೆ, ಅದಕ್ಕೆ ತುಂಬ ರೀಸನ್ ಇದ್ದಾವೆ ಸ್ನೇಹಿತರೆ. ಅದರಲ್ಲೂ ಮೇಯ್ನ್ ನಾಲ್ಕು ರೀಸನ್ನನ್ನು ಹೇಳ್ತಿದ್ದೀವಿ, ಕೇಳ್ತಾ ಹೋಗಿ. ಈ ರೀಸನ್ನು ನೀವು ತಿಳ್ಕೊಂಡು ಆ ರೀತಿಯಾಗಿ ಫಾಲೋ ಮಾಡಿದ್ರೆ ಆದಷ್ಟು ಬೇಗ ಐದತ್ತು ವರ್ಷದಲ್ಲಿ ನೀವು ಮಿಡ್ಲ್ ಕ್ಲಾಸ್ ಲೆವೆಲನ್ನು ಬೀಟ್ ಮಾಡಿ ಮುಂದೆ ಹೋಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದು ಶೋಕಿ. ಈ ಶೋಕಿಯನ್ನು ನಿಲ್ಲಿಸಿ ಮೊದಲು. ಸುಮಾರು ಯಾರಿಗಾರು ಒಂದು ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಬತ್ತೈತೆ ಅಂತಂದರೆ, ಅವನು ಯಾರೋ ತಗೊಂಡ ಅಂತ ಹೇಳ್ಬಿಟ್ಟು, ಇವನು ಯಾರೋ ತಗೊಂಡ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಜೊತೆ ಬಟ್ಟೆ ತಗೊಳ್ಳೋದು, ಅದು ಬೇಕಾಗೇ ಇರಲ್ಲ, ಅದನ್ನು ಹಾಕ್ಕೊಳ್ಳೋದು ಇಲ್ಲ ಇವರು. ಒಂದಿನ ಎರಡು ದಿನ ಹಾಕ್ಕೊಳ್ಳೋದು, ತಗೊಂಡೋಗಿ ಬೀರಲ್ಲಿ ಇಟ್ಬಿಡೋದು, ಅಲ್ಲೇ ಇಟ್ಬಿಡೋದು ಬೀರಲ್ಲಿ. ಇನ್ನು ಮೂರು ವರ್ಷ ನಾಲ್ಕು ವರ್ಷ ಅದನ್ನ ಹಾಕೋದೇ ಇಲ್ಲ, ಆಮೇಲೆ ಟೈಟ್ ಆಗ್ತವೆ, ಬಿಸಾಕೋದು. ಇದು ಕೂಡ ಮಿಡ್ಲ್ ಕ್ಲಾಸ್ ಜನ ಮಿಡ್ಲ್ ಕ್ಲಾಸ್ ಆಗೇ ಉಳಿಲಿಕ್ಕೆ ಒಂದು ಕಾರಣ. ಶೋಕಿಗೆ ಇದೊಂದೇ ಆಗ ಆಗಬೇಕಾಗಿಲ್ಲ. ಅವನು ಯಾರೋ ಫ್ರೆಂಡ್ ಬೈಕ್ ತಗೊಂಡ ಅಂತನ್ನೋದು, ಇವನ ಹತ್ರ ದುಡ್ಡಿಲ್ಲ ಅಂದ್ರೂ ಕೂಡ ಡೌನ್ ಪೇಮೆಂಟ್ ಮಾಡಿ ತಗೊಳ್ಳೋದು. ಇವನ ಹತ್ರ ಒಂದು ರೂಪಾಯಿ ದುಡ್ಡಿರಲ್ಲ, ನನ್ನ ಫ್ರೆಂಡ್ ತಗೊಂಡ್ಬಿಟ್ಟ ಎರಡು ಲಕ್ಷ ಕೊಟ್ಟು ನಾನು ತಗೊಂಡ್ಬಿಡೋಣ ಅಂತ ಒಂದು ನಲ್ವತ್ತು ಸಾವಿರ ರೂಪಾಯಿನೂ ಕೂಡ ಸಾಲ ಮಾಡಿ ಡೌನ್ ಪೇಮೆಂಟ್ ತಗೊಳ್ಳೋದು. ನಿನಗೊಂದು ಇಪ್ಪತ್ತು ಸಾವಿರ ಸಂಬಳ ಬತ್ತೈತೆ ಅಂದ್ರೆ ಒಂದು ಹತ್ತು ಸಾವಿರ ಅದಕ್ಕೆ ಹೊರ್ಟೋಗ್ತಾ ಇರುತ್ತೆ, ಇ ಎಮ್ ಐಗೆ ಹೊರ್ಟೋಗ್ತಾ ಇರುತ್ತೆ. ಈ ರೀತಿ ನಿನ್ ಏನು ಬಂತಪ್ಪ ಅಂದರೆ ಅಲ್ಲಿ ಶೋಕಿ ಅಷ್ಟೇ. ನಾಲ್ಕು ಜನದ ಮುಂದೆ ನಾನು ಶ್ರೀಮಂತರ ಥರ ಕಾಣಬೇಕು ಅಂತ. ಶ್ರೀಮಂತರ ಥರ ಕಾಣಬೇಡಿ, ಕಾಣೋದು ಬಡವ್ರ ಥರ ಕಾಣಿ. ಇದು ಶೋಕಿ ಜೀವನವನ್ನು ನಿಲ್ಲಿಸಿ. ದುಡ್ಡಿದೆ ಅಂದರೆ ಅದಕ್ಕೆ ಶೋಕಿ ಜೀವನ ಮಾಡಿ. ನಾನು ಒಂದು ಮಾತು ಹೇಳ್ತಾ ಇದ್ದೆ, ನಿಮ್ಮ ಲೈಫ್ ಸ್ಟೈಲ್ ಮೇಲೆ ಯಾವತ್ತೂ ಕೂಡ ಬಂಡವಾಳವನ್ನು ಹಾಕಬೇಡಿ, ಅಸೆಟ್ಗಳ ಮೇಲೆ ಬಂಡವಾಳವನ್ನು ಹಾಕಿ. ನೀವು ನೀವು ಏನಿದ್ರು ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿ. ನೀವು ಯಾವಾಗ ಬಂಡವಾಳಶಾಹಿಗಳಾಗ್ತೀರಾ ಆಗಲೇ ನೀವು ಶ್ರೀಮಂತರಾದ್ರಿ ಅಂತ ಅರ್ಥ. ಮತ್ತೆ ಇ ಎಮ್ ಐ ಟ್ರ್ಯಾಪ್, ಇದಕ್ಕೆ ಮಿಡ್ಲ್ ಕ್ಲಾಸ್ ಜನ ಬಿದ್ದೋಗ್ತೀರಾ ನೋಡ್ರಿ. ನಾನು ಇದುವರೆಗೂ ಕೂಡ ನನಗೆ ಸಂಬಳ ಜಾಸ್ತಿ ಇರಲ್ಲ ರೀ, ತುಂಬಾ ಕಡಿಮೆ ಸಂಬಳ ಬರುತ್ತೆ, ಹೇಳ್ಕೊಳಕ್ಕೂ ಆಗಲ್ಲ, ತುಂಬಾ ಕಡಿಮೆ ಸಂಬಳ. ಈಗೇನೋ ಪರವಾಗಿಲ್ಲ, ಇತ್ತೀಚೆಗೆ ಸಂಬಳ ಜಾಸ್ತಿ ಆಗಿದೆ, ಬರ್ತಾ ಇದೆ. ಸ್ನೇಹಿತರೆ ನೋಡಿ, ಸುಮಾರು ಹದಿಮೂರು ವರ್ಷದಿಂದ ನಾನು ನೂರು ರೂಪಾಯಿ ಸಾಲ ಕೂಡ ಒಬ್ಬರ ಹತ್ರನೂ ಮಾಡಿಲ್ಲ, ಯಾಕಂದ್ರೆ ಅದು ಬೇಕಿಲ್ಲ. ಈ ಇ ಎಮ್ ಐ ಅನ್ನೋದು ಇದೆಯಲ್ಲ, ಇದು ಮನುಷ್ಯನನ್ನ ಕುಗ್ಗಿಸ್ಬಿಡುತ್ತೆ, ಮಾನಸಿಕವಾಗಿ ಕುಗ್ಗಿಸ್ಬಿಡುತ್ತೆ ಮನುಷ್ಯನ. ನೀನು ದೈಹಿಕವಾಗಿ ವೀಕ್ ಇದ್ರೂ ಪರವಾಗಿಲ್ಲ, ಮಾನಸಿಕವಾಗಿ ಸ್ಟ್ರಾಂಗ್ ಇರಬೇಕು. ಆದ್ರೆ ನಿನ್ನ ಮಾನಸಿಕತೆಯನ್ನೇ ಇದು ಕುಗ್ಗಿಸ್ಬಿಟ್ರೆ ನೀನು ಏನೂ ಇಲ್ಲ ಸ್ನೇಹಿತರೆ. ಇದರಿಂದ ಈ ಇ ಎಮ್ ಐ ಟ್ರಾಪ್ಗೆ ಹೋಗ್ಬೇಡಿ. ಯಾಕ್ರಿ ಬೇಕು ಇ ಎಮ್ ಐ ಹೇಳ್ರಿ? ಆ ಬೇಸಿಕ್ ನೀಡ್ ಅಷ್ಟೇ ಬೇಕಾಗಿರೋದು ಅನಿವಾರ್ಯ ಅಂತ, ಇನ್ನು ಮಿಕ್ಕಿದ್ದೆಲ್ಲ ಅವಶ್ಯಕತೆನೆ. ಅವಶ್ಯಕತೆಗಳಿಗೆ ಜಾಸ್ತಿ ದುಡ್ಡು ಖರ್ಚು ಮಾಡಬೇಡಿ, ಅನಿವಾರ್ಯಕ್ಕಷ್ಟೇ ದುಡ್ಡು ಖರ್ಚು ಮಾಡಿ.
ಮತ್ತೆ ಈ ಮೂಢನಂಬಿಕೆ ಸ್ನೇಹಿತರೆ, ಮೂಢನಂಬಿಕೆ ಅಂತಂದ್ರೆ ಏನಪ್ಪ ಅಂತಂದ್ರೆ, ಇವ್ರಿಗೇನಾರು ಒಂದು ಸಣ್ಣ ಪುಟ್ಟದೇನಾರು ಒಂದು ಕಾಯಿಲೆ ಬಂತು, ಆಸ್ಪತ್ರೆಗೆ ಹೋಗಲ್ಲ, ಸ್ವಾಮೀಜಿ ಹತ್ರ ಹೋಗೋದು. ಅವನು ಚಾರ್ಜ್ ಮಾಡ್ತಾನೆ, ಹನ್ನೊಂದು ಸಾವಿರ ಚಾರ್ಜ್ ಮಾಡ್ತಾನೆ, ಹನ್ನೆರಡು ಸಾವಿರ ಚಾರ್ಜ್ ಮಾಡ್ತಾನೆ. ಆ ಆಸ್ಪತ್ರೆಗೆ ಹೋಗ್ಬೇಕು ತಾನೆ, ಸ್ವಾಮೀಜಿ ಹತ್ರ ಹೋಗೋದು. ಸ್ವಾಮೀಜಿಗಳೇ ಫ್ರೀಯಾಗಿ ಹೇಳ್ಬಿಡ್ತಾರ? ಟಿ ವಿಲಿ ಬರೋ ತುಂಬ ಜನ ಜ್ಯೋತಿಷಿಗಳು ಎಷ್ಟೆಷ್ಟು ದುಡ್ಡು ಕೇಳ್ತಾರೆ ನಿಮಗೂ ಗೊತ್ತಿರುತ್ತೆ. ಸುಮ್ಮನೆ ಒಂದು ಎರಡು ಮೂರು ನಿಮಿಷ ಅವ್ರ ಜೊತೆ ಮಾತಾಡೋಕೆ ಮೂರು ಸಾವಿರ ನಾಲ್ಕು ಸಾವಿರ ಎಲ್ಲ ಕೇಳ್ತಾರೆ. ಆಮೇಲೆ ಇನ್ನೊಂದು, ಆ ಸ್ವಾಮೀಜಿಗಳ ಬಗ್ಗೆ ನಾನು ಹೇಳ್ತೀನಿ ನೋಡಿ, ಅವರು ಬಂದು ಹೇಳ್ತಾರಲ್ವೇನಪ್ಪ, ನಿಮ್ಮ ಜಾತಕ ಕೊಡಿ ನೋಡ್ರಿ ನಿಮಗೆ ಸರಿ ಹೋಗುತ್ತೆ. ಈಗ ಯಾವುದೋ ಬಂದು ಹೆಣ್ಣು ನೋಡೋಕೆ ಹೋಗಿರ್ತಾರೆ, ಹೆಣ್ಣು ಸಿಗ್ತಾ ಇಲ್ಲ, ಯಾವಾಗ ಹೆಣ್ಣು ಮದುವೆ ಸೆಟ್ ಆಗುತ್ತೆ ಅಂತಾರೆ. ಇನ್ನೊಂದು ಆರು ತಿಂಗಳಿಗೆ ಮದುವೆ ಸೆಟ್ ಆಗುತ್ತಪ್ಪ ಅಂತ ಹೇಳ್ತಾರೆ. ಹಂಗಂತ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತಾರಾ? ಒಂದು ವೇಳೆ ಆರು ತಿಂಗಳೊಳಗೆ ಏನಾರ ಮದುವೆ ಸೆಟ್ ಆಗಲಿಲ್ಲ ಅಂತಂದ್ರೆ ನಿಮ್ಮ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಏನಾರ ಬರ್ಕೊಡ್ತಾರಾ? ನೀವು ಹೋಗ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಮೊಬೈಲ್ ತಗೊಂಡ್ರು ಕೂಡ ವ್ಯಾರಂಟಿ ಇದೆಯಾ ಸರ್, ಎಷ್ಟು ದಿವಸ ಇದೆ ಸರ್, ಒಂದು ಬಲ್ಬ್ ತಗೊಂಡ್ರು ಕೂಡ ವ್ಯಾರಂಟಿ ಕೊಡ್ತಾರೆ. ಆರು ತಿಂಗಳು ವ್ಯಾರಂಟಿ ರೀ, ಆರು ತಿಂಗಳೊಳಗೆ ಏನಾರು ಆದ್ರೆ ನಮ್ಮ ಅಂಗಡಿಗೆ ಬರ್ರಿ ಅಂತಾರೆ. ಇವನ ಹತ್ರ ಹೋಗ್ಬಿಟ್ಟು ಹನ್ನೊಂದು ಹನ್ನೆರಡು ಸಾವಿರ ಕೊಟ್ಟುಬಿಟ್ಟು ಜ್ಯೋತಿಷ್ಯ ಕೇಳೋನ ಹತ್ರ ಏನು ವ್ಯಾರಂಟಿ ಕೇಳಲ್ಲ. ಆ ಈಗಿರುವಾಗ ಈ ಮೂಢನಂಬಿಕೆಯನ್ನ ಬಿಡಿ ಮೊದಲು. ಮೂರನೇದು ಮೂಢನಂಬಿಕೆ ಬಿಡಿ. ಹೇಳ್ತಾ ಹೇಳ್ತಾ ಹೋದ್ರು ತುಂಬಾ ಇದಾವೆ ಈ ಮೂಢನಂಬಿಕೆ. ಆಮೇಲೆ ಇಲ್ಲ ಅಂದ್ರೆ ಯಾರಿಗಾರ ಮಕ್ಕಳಿಲ್ಲ ಅಂತ ಆಗಿಲ್ಲ ಅಂತಂದ್ರೆ ಬೇರೆ ಎಲ್ಲೋ ಹೋಗೋದು, ದೇವ್ರುಗಳಿಗೆ ಹೋಗೋದು, ಅಲ್ಲಿ ಕೈ ಮುಗಿಯೋದು, ಇಲ್ಲಿ ಕೈ ಮುಗಿಯೋದು, ಅವನು ಯಾರೋ ಸ್ವಾಮೀಜಿ ಹತ್ರ ಹೋಗೋದು, ನಾನು ಆ ಹಣ್ಣು ಕೊಟ್ಟು ಬಿಡ್ತೀನಿ ತಿಂದ್ರೆ ಮಕ್ಕಳಾಗ್ತವೆ, ಆ ಪೂಜೆ ಮಾಡಿಸ್ರಿ, ಅದು ಅದರಿಂದ ಆಗಲ್ಲ ರೀ. ದೇವರು ಅನ್ನೋದು ದೇವಸ್ಥಾನಕ್ಕೆ ಹೋಗಿ, ಆದರೆ ಈ ರೀತಿಯಾದಂತಹ ಮೂಢನಂಬಿಕೆಗೆ ಬಲಿಯಾಗಬೇಡಿ. ದೇವಸ್ಥಾನಕ್ಕೆ ಹೋಗಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಆದರೆ ಅತಿಯಾಗಿ ದುಡ್ಡು ಕೀಳೋದು, ಆ ಹೋಮ ಮಾಡಿಸಿ ಈ ಹೋಮ ಮಾಡಿಸಿ, ಆ ಆ ಪೂಜೆ ಈ ಪೂಜೆ ಅವೆಲ್ಲ ಬೇಡ. ನಾನು ದೇವಸ್ಥಾನಕ್ಕೆ ಹೋಗೋವನೇ, ನಾನು ದೇವ್ರಿಗೆ ಕೈ ಮುಗಿಯೋವನೇ. ಆದರೆ ದೇವರ ಹೆಸರು ಹೇಳಿ ಈ ರೀತಿ ಮೂಢನಂಬಿಕೆಗೆ ತಳ್ಳೋ ಜನ ಇರ್ತಾರಲ್ಲ, ಅವ್ರ ಟ್ರ್ಯಾಪಿಗೆ ನೀವು ಬಿದ್ರೋ ಇದು ಬೀಳೋದೆಲ್ಲ ಸಾಮಾನ್ಯವಾಗಿ ಮಿಡ್ಲ್ ಕ್ಲಾಸ್ ಜನನೇ ಬೀಳ್ತಾರೆ ನೋಡಿ. ಇಲ್ಲ ಅಂದ್ರೆ ಏನೋ ಮಾಟ ಮಾಡಿಸ್ಬಿಟ್ಟವ್ರೆ, ಮಂತ್ರ ಮಾಡಿಸ್ಬಿಟ್ಟವ್ರೆ ಅಂತ ಅನ್ನೋದು. ಈಗ ಏನಾದರೂ ಒಂದು ನನಗೆ ಹುಷಾರಿಲ್ಲ ಅಂತ ಸ್ವಾಮೀಜಿ ಹತ್ರ ಹೋದ್ರೆ ಅವನೇನು ಹೇಳ್ತಾನೆ ಗೊತ್ತಾ, ಕವಡೆ ಹಾಕ್ರಿ ಅಂತಾನೆ, ಅಥವಾ ಏನೋ ಅವನ ಇದ್ರ ಪ್ರಕಾರ ಮಾಡ್ತಾನೆ. ನೋಡಿ ನಿಮ್ಮ ಅಣ್ಣ ತಮ್ಮದಿರೇ ಯಾರೋ ನಿಮಗೆ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಅಂತಾರೆ. ಅವ್ರು ಹೇಳೋದೇ ಅದು. ಅದನ್ನ ಇದ್ಮ ತಡೆ ಹೊಡಿಬೇಕು ಹಂಗೆ ಹಿಂಗೆ, ಅದರಿಂದ ಆಗುತ್ತೆ ಒಂದು ಇಪ್ಪತ್ತು ಸಾವಿರ. ಸುಮ್ಮನೆ ಅವನಿಗೆ ದುಡ್ಡು ಸುರಿಯೋದು, ಅದರಿಂದ ಏನೂ ಆಗಲ್ಲ ಸ್ನೇಹಿತರೆ. ಇದಾದ್ಮೇಲೆ ಮದುವೆ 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 ಆಗ್ಬೇಡ್ರಿ ಅಂತ ಹೇಳ್ತಿಲ್ಲ, ಮದುವೆಗೆ ಅತಿ ಖರ್ಚು. ನೋಡಿ, ಒಬ್ಬ ವ್ಯಕ್ತಿ ಬರೀ ಇಪ್ಪತ್ತೈದು ಸಾವಿರ ತಿಂಗಳಿಗೆ ದುಡಿತಾವನೆ ಅಂತಂದ್ರೆ ಆತ ಹದಿನೈದು ಲಕ್ಷ ರೂಪಾಯಿ ಮದುವೆ ಆಗ್ತಾನೆ. ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಆಗ್ತಾನೆ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತಂದ್ರೆ ಇಂಟು ಹನ್ನೆರಡು ತಿಂಗಳಿಗೆ ಅಂದ್ರೆ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಮೂರು ಲಕ್ಷ ಇಂಟು ಐದು ಹಾಕಿದ್ರೆ ಹದಿನೈದು ಲಕ್ಷ. ಐದು ವರ್ಷ ಆತನ ಒಂದು ವರಮಾನವನ್ನ ಕೇವಲ ಎರಡು ದಿನದ ಸಂಪತ್ತಿಗೆ ಖರ್ಚು ಮಾಡೋದಿದೆಯಲ್ಲ, ಅದರಂತಹ ಮೂರ್ಖತನದ ಪರಮಾವಧಿ ಯಾವುದೂ ಇಲ್ಲ ಅಕಾರ್ಡಿಂಗ್ ಟು ಮೀ. ಇನ್ನೂ ಕೂಡ ಬೆಸ್ಟ್ ಸಜೆಷನ್ ನಾನು ಏನು ಹೇಳ್ತೀನಪ್ಪ ಅಂತಂದ್ರೆ, ಕುವೆಂಪು ಅವರು ಹಾಕಿಕೊಟ್ಟಂತಹ ಮಂತ್ರಮಾಂಗಲ್ಯ ಪರಿಕಲ್ಪನೆಯಲ್ಲಿ ಮದುವೆಯಾಗಿ ಎಷ್ಟೋ ಜನ ಸೆಲೆಬ್ರಿಟಿಗಳು, ಪೂಜಾ ಗಾಂಧಿ ಮೇಡಮ್ ಅವರು ಕೂಡ ಅದೇ ಒಂದು ಪದ್ಧತಿಯನ್ನ ಅನುಸರಿಸಿ ಮದುವೆ ಆಗಿದ್ದಾರೆ. ಆ ಆಮೇಲೆ ಅತಿಯಾದಂತಹ ಕೆಟ್ಟ ದೋಸ್ತರ ಚಟ. ಫಾರ್ ಎಕ್ಸಾಂಪಲ್, ಬೆಂಗಳೂರಲ್ಲಿ ಇರ್ತೀರಿ, ಊರಿಗೆ ಹೋಗ್ತಾರೆ. ಸಾಮಾನ್ಯವಾಗಿ ಇದು ದಕ್ಷಿಣ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ನಡೆಯುತ್ತೆ. ಅಯ್ಯೋ ದೋಸ್ತ ಬಂದ್ಬಿಟ್ಟಿಲ್ಲಲೇ ಬಾರ್ಲೇ ಪಾರ್ಟಿ ಮಾಡೋಣ ಹಂಗೆ ಹಿಂಗೆ ಅಂತ. ಈ ತರಹದ ಫ್ರೆಂಡ್ಶಿಪ್ಪಿಂದ ಸ್ವಲ್ಪ ದೂರ ಇದೆ. ಇದರಿಂದ ಯೂಸ್ಲೆಸ್ ಯೂಸ್ಲೆಸ್ ಅದು. ಸೊ ನೀವು ಜಾಸ್ತಿ ದುಡ್ಡು ಉಳ್ಸಕ್ ಪ್ರಯತ್ನ ಪಡಬೇಡಿ, ಜಾಸ್ತಿ ದುಡ್ಡು ಗಳಿಸಕ್ ಪ್ರಯತ್ನ ಪಡಿ, ನೀವು ಮುಂದೆ ಬರ್ತೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.